ಈ ಕಾರ್ಯಕ್ರಮ ಒಳ್ಳೆದಾಗಬೇಕು ಅಂತಾದ್ರೆ ಸಂಘಟಕರು ಸಮರ್ಥರಾಗಿರ್ಬೇಕು.
ಹೌದು,
ಪ್ರಸಿದ್ಧರನ್ನೆಲ್ಲ ಒಟ್ಟುಗೂಡಿಸಬೇಕು.
ಹ್ಮ್
ಅವರನ್ನೆಲ್ಲ ಒಟ್ಟುಗೂಡಿಸಿದಾಗ ಅವರು ಭಾಗವಹಿಸುವುದರಿಂದ ಕಾರ್ಯಕ್ರಮ ಒಳ್ಳೆದಾಗುತ್ತದೆ. ಹಾಗಾಗಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಒಳ್ಳೆದಾಗಬೇಕು ಅಂತಾದ್ರೆ ಸಂಘಟಕರು ಗಟ್ಟಿಯಾಗಿರ್ಬೇಕು.
ಸಂಘಟಕರು ಸಂಯೋಜನೆ ಮಾಡುವಾಗ ಎಲ್ಲ ಸಮರ್ಥರನ್ನೇ ಆಯೋಜನೆ ಮಾಡಿದ್ರೆ ಒಬ್ಬ ಜಾರಿ ಬಿದ್ರು ಮತ್ತೊಬ್ಬ ಆ ಜಾಗಕ್ಕೆ ಸಮರ್ಥ ಇರ್ತಾನೆ.
ಹಾ ಹಾ ಅಲ್ವಾ?
ಹೌದು
ಅದು ಸಂಯೋಜಕನ ಚಾಕಚಕ್ಷತೆ.
ಹೌದು.
ನಲವಿಯೋ ಸುಮಬಾಣ ಬಂದ ನಿಂದ್ರನ ಪೊರೆಗೋ ದೋಷದೊಳ ಮರನಾಥ ಆಗಮನ ವಿಶೇಷವಾಯಿತು ಶೀಶಕುಮಾರ ರತೀಶ ಬರಣಿಸುತ್ತ ಸುಖಾಸನದೊಳು ಮಾರ್ಗಾಯಾಸವ ಕಳೆಯುತ್ತ ದೋಷದೊಳ ಅಮರನಾಥ.
ಹೀಗೆ ಮನ್ಮಥ, ನೀನು ನಮ್ಮ ಸಭೆಗೆ ಬಂದದ್ದೇ ಬಂದದ್ದು.
ದೇವೇಂದ್ರ, ಹಾ ಹಾ
ನೋಡು, ಏಳಲಾರದ ವಯಸ್ಸಿನವರಾದರೂ ಏಳು ವರ್ಷದ ಹುಡುಗರ ಹಾಗೆ ಎದ್ದು ನಿಂತಿದ್ದಾರೆ.
ಹಾ ಆಸೆ ಬಂದ ಮೇಲೆ ಅವರಿಗೆ ಆಸೆ ಹುಟ್ಟದೇ ಇರ್ತದ.
ಹೌದಲ್ಲ?
ಕಾಮ ಅಂದ್ರೆ ಆಸೆ ಅಂತ ಅರ್ಥ.
ಮನ್ಮಥನ ಪ್ರಭಾವವೇ ಹಾಗೆ.
ಹೌದೌದು.
ನೀನು ಯಾವ ಜಾಗದಲ್ಲೇ ಇರು, ಏನೇ ಆಗಿರು, ನಿನ್ನತನವನ್ನು ನೀನು ಎಲ್ಲಿಯೂ ಬಿಟ್ಟುಕೊಟ್ಟದ್ದಿಲ್ಲ.
ಹಾ ಹಾ ಮರುಭೂಮಿಯಲ್ಲಿ ಜಲದೊಸಗೆಯನ್ನು ಕಂಡಾಗ ಎಷ್ಟು ಸಂತೋಷ ಆಗುತ್ತದೋ ಹಾಗೆ ಮನ್ಮಥ ಹೋದಲ್ಲಿ ಹಾಗೆ ಮರುಭೂಮಿಯಲ್ಲಿ ನೀರು ಸಿಕ್ಕಿದ.
ಇಬ್ಬರಡುಗರು ಹರಿಗೆ, ಅದರೊಳಗೊಬ್ಬ ನೀರೇಳು ಲೋಕದ ಹೆಬ್ಬೆಳಸ ಬೆಳೆಸುವರೆ ಕಾರಣೀಭೂತ.
ಹಾ ಹಾ ಹ್ಮ್
ನೀನು ಎಲ್ಲ ಜೀವಜಾಲಗಳಲ್ಲಿ ಹೊಸತಾದಂತಹ ಸಂಚಲನೆಯನ್ನು ಮೂಡಿಸಬಲ್ಲವ.
ಹೌದೌದು.
ಅಂದ್ರೆ ನಿನ್ನನ್ನು ಕರೆಸಿದ್ದು ಬೇರೆ ಯಾವ ಕಾರಣಕ್ಕೂ ಅಲ್ಲ,
ಅದೇ ಏನು ವಿಷಯ?
ನಿಮ್ಮಂತಹ ಘನವಂತರನ್ನು ಕರೆಸಬೇಕು ಅಂತ ಇದ್ರೆ ಒಂದು ಸರಿಯಾದಂತಹ ವೇದಿಕೆ ಇಲ್ಲದಿದ್ರೆ ಕರೆಸಲಿಕ್ಕೆ ಬರ್ತದ?
ಹಾ ಬಂದವ ಎಂತದು ಹೇಳಿದ, ನನಗೆ ಸಂಪೂರ್ಣ ಗೊತ್ತಾಗಲಿಲ್ಲ. ಎಂತದು ವಸಂತು?
ವಸಂತೋತ್ಸವ, ವಸಂತೋತ್ಸವ ಈಗಾಗಲೇ ಆರಂಭ ಆಗಿದೆ.
ಹಾ ಹಾ ಹಾ
ನಾಳೆಯ ದಿವಸ ಅದರ ಸಮಾರೋಪ.
ಹಾ
ಆ ಸಮಾರೋಪದ ಒಂದು ಕಾರ್ಯಕ್ರಮ ಯಾರಾದರೂ ಆರೋಪ ಮಾಡುವ ಹಾಗೆ ಇರಬಹುದಾ?
ಹಾ ಆರೋಪ ಇರಬಾರ್ದು.
ಇರಬಾರ್ದು.
ಹೌದೌದು.
ಹಾಗಾದ್ರೆ ಹೇಗಿರಬೇಕು?
ಹಾ
ಎಲ್ಲರಿಗೂ ಒಂದು ತೆರನಾದಂತಹ ಮುದವನ್ನು ನೀಡಬಹುದಾದ ಕಾರ್ಯಕ್ರಮ ಆಗಬೇಕು.
ಹಾ ಹ್ಮ್
ಹಾಗಾದ್ರೆ ಮುದದಿಂದ ಎಲ್ಲರೂ ಕಾರ್ಯಕ್ರಮವನ್ನು ಕೊಂಡಾಡಬೇಕು ಅಂತಾದ್ರೆ ವಸಂತರ ಒಟ್ಟಿಗೆ ಯಾರಿರ್ಬೇಕು?
ಹ್ಮ್ ಹ್ಮ್ ಮನ್ಮಥ ಬೇಕೇ ಬೇಕು.
ಮನ್ಮಥ ಬೇಕು.
ಬೇಕು.
ನೀವೆಲ್ಲ ನಾಲ್ಕೈದು ಜನ ಒಟ್ಟಿಗೆ ಇರುವವರು ಅಂತ ಲೆಕ್ಕ.
ಹೌದೌದು ಹೌದು.
ವಸಂತ, ಜಯಂತ, ಮನ್ಮಥ, ಹೌದಲ್ಲ?
ಮಂದ ಮಾರುತ. ಹೌದು.
ಶುಕಪಿಕಾದಿಗಳೆಲ್ಲ ನಿಮ್ಮ ಒಡನಾಟ ಅಂತ ಲೆಕ್ಕ.
ಹ್ಮ್
ಇಂಥವರನ್ನೆಲ್ಲ ನಾಳೆಯ ಸಭೆಯಲ್ಲಿ ಕಾಣಬೇಕು.
ಹಾ
ನಿಮ್ಮದ್ದಾದಂತಹ ಕ್ರೀಡೆಯನ್ನು ಪ್ರಪಂಚಕ್ಕೆ ಅನಾವರಣಗೊಳಿಸಬೇಕು.
ಹಾ
ವಸಂತೋತ್ಸವದ ಈ ವರ್ಷದ ವಿಜಯ ಧ್ವಜವನ್ನು ನಮ್ಮ ದೇವಭೂಮಿಯಲ್ಲೇ ಹಾರಿಸಿ ಎಲ್ಲ ಭೂಲೋಕದವರಿಗೆ ಹೊಸತಾದಂತಹ ಒಂದು ಸಂತಸವನ್ನು ಹಂಚಬೇಕು.
ಹಾ ಹಾ ಹ್ಮ್
ಈ ತರನಾಗಿ ನಾನು ಸಂಕಲ್ಪಿಸಿದ್ದೇನೆ.
ಈಗ ಒಂದೇ ಕೈ ಬೀಸಿದ್ರೆ ಚಪ್ಪಾಳೆ ಆಗ್ತದ?
ಹೇಗಾಗುತ್ತದೆ ಅದು?
ಎಲ್ಲರ ಮನಸ್ಸು ಮನಸ್ಸುಗಳು ಸೇರಿ ಅಭಿಪ್ರಾಯಗಳು ಕಲೆತು ನಮ್ಮ ಮನಸ್ಸಿನಲ್ಲಿ ಅದು ಒಗ್ಗಟ್ಟಾದಾಗ ಒಕ್ಕರುಳಿನಿಂದ ಒಂದು ಧ್ವನಿ ಬಂತು ಅಂತಾದ್ರೆ ಅದಕ್ಕೆ ಸರಿಯಾದಂತಹ ಒಂದು ರೂಪ ಸಿಗ್ತದೆ ಅಂತ ಲೆಕ್ಕ.
ಎರಡು ಕೈ ಸೇರಬೇಕು. ಹ್ಮ್ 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 ಹೌದು.
ಹಾಗಾಗಿ ನಿನ್ನಲ್ಲಿ ಕೇಳುವುದು, ನಾಳಿನ ದಿವಸದ ಕಾರ್ಯಕ್ರಮದಲ್ಲಿ ನೀನು ಅಧ್ಯಕ್ಷನಾಗಿ, ನೀನು ನೀನು ಹೌದು, ಅಂದ್ರೆ ನಾಳಿನ ಕಾರ್ಯಕ್ರಮಕ್ಕೆ ಕೆಲವು ಸಲ ಅಧ್ಯಕ್ಷರು ಯಾರೇ ಇರಲಿ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಅಂತ ಇರ್ತಾರೆ.
ಹ್ಮ್ ಹ್ಮ್ ಯಾರು? ನಾನು. ನೀನು ಮೂರು ಲೋಕದ ಅಧ್ಯಕ್ಷ. ಹಾ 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 ಈ ಅಧ್ಯಕ್ಷ ಪೀಠ ಅಂತ ಹೇಳುವಾಗ ನಮಗೆ ಹೆದರಿಕೆ ಆಗುತ್ತದೆ.
ಯಾಕೆ?
ಅಧ್ಯಕ್ಷರಿಗೆ ಆರೋಪ ಬರುವುದು ಹೆಚ್ಚು.
ಇಲ್ಲ, ಇದು ಸಮಾರಂಭದ ಅಧ್ಯಕ್ಷರು. ನಾಳಿನ ಸಮಾರಂಭದ ಅಧ್ಯಕ್ಷ ನೀನು.
ಹ್ಮ್
ಸಭೆ ಆರಂಭ ಆಗಿ ಕೊನೆಯಾಗುವಲ್ಲಿವರೆಗೆ ಏನೇ ತೊಂದರೆ ಬಂದರೂ ಅದಕ್ಕೆ ನೀನು, ಒಟ್ಟಂದದಲ್ಲಿ ನಾನು
ಹ್ಮ್ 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 ಅಂದ್ರೆ ತೊಂದರೆ ಬಂದ್ರೆ ನಾನ?
ಅಲ್ಲಲ್ಲ, ನಾಳಿನ ಕಾರ್ಯಕ್ರಮದ ಅಧ್ಯಕ್ಷ ನೀನು, ಒಟ್ಟು ಕಾರ್ಯಕ್ರಮದ ಅಧ್ಯಕ್ಷ ನಾನು.
ಹಾ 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 ಅಂದ್ರೆ ಹಾಗೆ ಹಾಗೆ ಹಾ ನೀನು ಇಡೀ ಕಾರ್ಯಕ್ರಮದ ಅಧ್ಯಕ್ಷ ನೀನು, ಅಂದ್ರೆ ಗೌರವ ಅಧ್ಯಕ್ಷ.
ಅರ್ಥ ಆಯ್ತಲ್ಲ? ಸಭಾ ಕಲಾಪದ ಅಧ್ಯಕ್ಷ ನೀನು, ಅದು ನಾನು. ನಾನು ಗೌರವ ಅಧ್ಯಕ್ಷ, ನೀನು ಸಮಾರಂಭದ ಅಧ್ಯಕ್ಷ.
ಹಾ ಹಾ
ಹೇಗೆ ಸಮಾರಂಭವನ್ನು ಚಂದಗಾಣಿಸಿಕೊಡ್ಬಹುದು?
ಅಯ್ಯ
ಎನಗೇದ ಕುಸುಮ ಶರಘನ ಹವನ ಅನಿಮಿಷರ ರಸನೆ ನಿನ್ನಯ ಮನವಾಂಛಿತ, ಅನಿಮಿಷರ ರಸನೆ ನಿನ್ನಯ ಮನವಾಂಛಿತ ಕಗಿತ ಭಾವ ಎಲ್ಲೆಂದವನವನು ಎನಗೇದ ಕುಸುಮ ಶರಘನ ಹರ್ಷವನ ತಾಕ ಪಾಲನೊಳಿದ ಮನವಾಂಛಿತ ಕಗಿತವೇ.
ಸುರೇಂದ್ರ, ನಿನ್ನ ನುಡಿಯನ್ನು ಕೇಳುವಾಗ ಅಮೃತ ಬಾಣ ಮಾಡಿದಷ್ಟು ಸಂತೋಷ ಆಯ್ತು.
ಹ್ಮ್
ನಿನ್ನ ನನಗೆ ಮತ್ತೊಂದು ಅಮೃತ ಕೊಡಬೇಕು ಅಂತ ಇಲ್ಲ.
ಇಲ್ಲ,
ಶ್ರೀಮಂತರು ಕೆಲವರೆಲ್ಲ ಇರ್ತಾರೆ, ಆದ್ರೆ ಹೃದಯ ಶ್ರೀಮಂತಿಕೆ ಕೆಲವರಲ್ಲಿ ಮಾತ್ರ ಇರುವುದು.
ಹಾ ಹೌದು,
ನಿನ್ನಲ್ಲಿ ಶ್ರೀಮಂತಿಕೆಯೂ ಉಂಟು, ಹೃದಯ ಶ್ರೀಮಂತಿಕೆಯೂ ಉಂಟು.
ಅಂತರಂಗದಿಂದ ಯಾರು ಶ್ರೀಮಂತರು ಅವರೇ ಯಥಾರ್ಥವಾಗಿಯೂ ಶ್ರೀಮಂತರು.
ಹಾ ಅಲ್ವಾ?
ಹಾ
ನಾಳೆ ನಡೆಯುವಂತಹ ವಸಂತೋತ್ಸವದ ಸಮಾರೋಪ ಸಮಾರಂಭ, ಈ ಒಂದು ಕಾರ್ಯಕ್ರಮ ಒಳ್ಳೆದಾಗಬೇಕನ್ನುವಂತಹ ಒಂದು ಆಶಯವನ್ನು ಇಟ್ಟುಕೊಂಡವ.
ಹಾ ಹೌದು,
ಕಾರ್ಯಕ್ರಮ ಒಳ್ಳೆದಾಗಬೇಕು ಅಂತಾದ್ರೆ ಸಂಘಟಕರು ಸಮರ್ಥರಾಗಿರ್ಬೇಕು, ಪ್ರಸಿದ್ಧರನ್ನೆಲ್ಲ ಒಟ್ಟುಗೂಡಿಸಬೇಕು, ಅವರನ್ನೆಲ್ಲ ಒಟ್ಟುಗೂಡಿಸಿದಾಗ ಅವರು ಭಾಗವಹಿಸುವುದರಿಂದ ಕಾರ್ಯಕ್ರಮ ಒಳ್ಳೆಯದಾಗುತ್ತದೆ.
ಹೌದು, ಹ್ಮ್
ಹಾಗಾಗಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಒಳ್ಳೆಯದಾಗಬೇಕು ಅಂತಾದ್ರೆ ಸಂಘಟಕರು ಗಟ್ಟಿಯಾಗಿರ್ಬೇಕು.
ಸಂಘಟಕರು ಸಂಯೋಜನೆ ಮಾಡುವಾಗ ಎಲ್ಲ ಸಮರ್ಥರನ್ನೇ ಆಯೋಜನೆ ಮಾಡಿದ್ರೆ ಒಬ್ಬ ಜಾರಿ ಬಿದ್ದರು ಮತ್ತೊಬ್ಬ ಆ ಜಾಗಕ್ಕೆ ಸಮರ್ಥ ಇರ್ತಾನೆ.
ಹಾ ಹಾ ಅಲ್ವಾ?
ಹೌದು
ಅದು ಸಂಯೋಜಕನ ಚಾಕಚಕ್ಷತೆ.
ಹೌದು.
ಹಾಗಾಗಿ ಸಂಯೋಜಕನು ಸಂಕಟಕನೂ ಹೌದು. ಆ ಸಂಕಟ ಅವನಿಗೆ ಮಾತ್ರ ಗೊತ್ತಾಗುದು.
ಅಯ್ಯೋ
ಯಾವಾಗ ಯಾರು ಕೈ ಕೊಡ್ತಾರಂತ ಹೇಳಲಿಕ್ಕಾಗುದಿಲ್ಲ ಅಲ್ವಾ?
ಹೌದು.
ಅಂತೂ ಕಾರ್ಯಕ್ರಮ ಒಳ್ಳೆದಾಗಬೇಕು ಅಂತಾದ್ರೆ ಅವನು ಮಾಡುವಂತಹ ಸಂಯೋಜನೆಗೆ ಯಾರನ್ನೆಲ್ಲ ಕರೆದಿದ್ದಾರೋ ಅವರು ಯಾವುದೇ ಲೋಪದೋಷ ಮಾಡದೆ ತ್ರಿಕರಣ ಪೂರ್ವಕವಾಗಿ ಭಾಗವಹಿಸಿ ಕಾರ್ಯಕ್ರಮ ಒಳ್ಳೆದು ಮಾಡಿಕೊಟ್ರೆ ಸಂಯೋಜನೆ ಮಾಡಿದ ಅವನಿಗೆ ಒಂದು ಆ ತೃಪ್ತಿ ಬರ್ತದೆ.
ಹ್ಮ್ ಹ ಹ ಮತ್ತೆ ಒಂದು ಮನ್ಮಥ ನಮ್ಮನ್ನು ಕರೆದಿದ್ದಾರೆ, ಕರೆದವರು ಇಂಥದ್ದಕ್ಕೆ ಕರೆದಿದ್ದಾರೆ, ಅವರು ಕರೆದಿದ್ದಾರೆ, ನಾನು ಹೋಗ್ತೇನೆ, ನಾನು ಮಾಡಬೇಕಾದದ್ದನ್ನು ನಾನು ಮಾಡ್ತೇನೆ.
ಹ ಹೌದು. ಹ ಹ ಹ
ಒಂದು ಮೂಗು ಸಂಬಳ ಅಂತ ಉಂಟು, ಹಾಗೆ ಯಾರೂ ಮಾಡಬಾರ್ದು.
ಹೌದು, ಆಗಿಲ್ಲ.
ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಬೇಕು ಅಂತ ಸಂಘಟಕರು ಹೇಳಿದ ಮೇಲೆ ಆ ಕಾರ್ಯಕ್ರಮ ನಮ್ಮದ್ದು ಅಂತ ನಾವು ಮೈ ಮೇಲೆ ಆರೋಪಿಸಿಕೊಳ್ಬೇಕು.
ಹ ಹೌದು. ಹ ಆದ್ದರಿಂದಲೇ ನೀನು ಆಲೋಚನೆ ಮಾಡಿ ಅಂತಹ ಮನಸ್ಸುಳ್ಳ ನಮ್ಮನ್ನೇ ನೀನು ಬರಮಾಡಿಸಿಕೊಂಡದ್ದು.
ಅವರದ್ದಲ್ಲ, ಇದು ನಮ್ಮದ್ದು. ಆ
ಮತ್ತೆ ನನ್ನ ಕ್ರಮವೂ ಹಾಗೆ. ನಾನು ಹೋದಲ್ಲಿ ಮತ್ತೊಬ್ಬರ ಕಾರ್ಯಕ್ರಮ ಅಂತ ಭಾವಿಸುವುದಿಲ್ಲ.
ಇಲ್ಲ,
ಅದು ನಮ್ಮ ಕಾರ್ಯಕ್ರಮ. ನಾವು ಹೋದಲ್ಲಿ ನಮಗೆ ಎಷ್ಟು ಕೂಡ್ತದೋ ಅಷ್ಟು ಒಳ್ಳೆಯದು ಮಾಡುವುದು.
ಬಂದಲ್ಲಿಂದ ಹೋಗುವಲ್ಲಿವರೆಗೂ, ಹೊರಟು ಹೋಗುವಲ್ಲಿವರೆಗೂ ನಮ್ಮ ಕಾರ್ಯಕ್ರಮ ಅಂತ ನಮಗೆ ಗೊತ್ತಿದ್ರೆ ಸಂಘಟಕರಿಗೆ ಯಾವ ಸಮಸ್ಯೆಯೂ ಇಲ್ಲ.
ಹಾ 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 ನಾವು ಹಾಗೆ ಮಾಡಿದ್ರೆ ಅಂತಹ ಸಂಘಟಕರಿಗೆ ನಮ್ಮನ್ನು ಮತ್ತೊಮ್ಮೆ ಕರೆಯಬೇಕು ಅಂತ ಮನಸ್ಸಾಗುತ್ತೆ.
ಅಂದ್ರೆ ಇಷ್ಟೇ, ಕೊಟ್ಟದ್ದನ್ನು ಹಿಡ್ಕೊಂಡು ಹೋಗ್ಬೇಕಲ್ಲ ಹೇಳಿದ್ದು.
ಹ್ಮ್ ಹೌದು ಹೌದು.
ಹ್ಮ್ ಹ್ಮ್
ಹಾಗಾಗಿ ಮತ್ತೆ ನೀನೆಲ್ಲ ಕಡಿಮೆ ಮಾಡುವುದಿಲ್ಲ ಅಂತ ನಮಗೆ ಗೊತ್ತುಂಟು.
ಇಲ್ಲಪ್ಪ.
ಹಾಗಾಗಿ ಯಾವುದೇ ಯೋಚನೆ ಮಾಡಬೇಡ. ನಿನ್ನನ್ನು ಹೃದಯ ಶ್ರೀಮಂತಿಕೆ ಉಳ್ಳವಂತ ಯಾಕೆ ಹೇಳಿದ್ದು?
ಹ್ಮ್
ನಾಳಿನ ಕಾರ್ಯಕ್ರಮದ ಅಧ್ಯಕ್ಷ ಪೀಠವನ್ನು ನೀನು ನನಗೆ ಬಿಟ್ಟುಕೊಟ್ಟದ್ದು ಅಂದ್ರೆ ನನ್ನ ಯೋಗ್ಯತೆಯನ್ನು ಅರ್ಥ ಮಾಡಿಕೊಂಡಂತಹ ನೀನು ಅಲ್ವಾ?
ಆ ನೀನು ಯಾರು? ನಮ್ಮ ದೇವರ ಮಗ. ಹೌದು ಹೌದು
ಜೊತೆಯಲ್ಲಿ ನಾವು ಮಿತ್ರರು. ಈ ಮೈತ್ರಿ ಅಂತ ಹೇಳಿದ್ರೆ ಏನು? ದೇಹ ಮನಸ್ಸು ಆತ್ಮಗಳ ಸಮ್ಮಿಲನವೇ ಮೈತ್ರಿ.
ಹೌದು.
ಅಂತಹ ಮೈತ್ರಿ ಭಾವವನ್ನು ಹೊಂದಿದ ನೀನು ನನ್
ಸುಖವನ್ನು ನೀಡಬಹುದಾದಂತಹ ಯಾವ ಸಾಧನ ಇದೆಯೋ ಅದಕ್ಕೆ ಸಖ್ಯ ಅಂತ ಹೇಳುವುದು.
ಆ ಅಲ್ವಾ? ಹಾಗಾಗಿ ಯೋಚನೆ ಮಾಡಬೇಡ. ಇದು ನಿನ್ನ ಸ್ವರ್ಗದಲ್ಲಿ ಆಗುವ ಕಾರ್ಯಕ್ರಮ ಅಲ್ಲ, ಅದು ನಮ್ಮ ಕಾರ್ಯಕ್ರಮ ಅಂತ ನಾನು ಭಾವಿಸಿ ನಾಳಿನ ಸಮಾರೋಪ ಸಮಾರಂಭ ಎಂಥದ್ದು ಮೆರವಣಿಗೆಯೋ ವನ ಕೇಳಿಯೋ ಜಲ ಕೇಳಿಯೋ ಯಾವುದನ್ನೆಲ್ಲ ನೀನು ಸಂಯೋಜನೆ ಮಾಡಿದ್ದಿ ಅದಕ್ಕೆ ಒಂದೇ ಒಂದು ರೀತಿಯ ಎಲ್ಲಿ ನಿಂತು ಲೋಪದೋಷ ಬಾರದ ಹಾಗೆ ನನ್ನ ಅಧ್ಯಕ್ಷತೆಯಲ್ಲಿ ಅದನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸ್ತೇನೆ ಅಂತ ನನಗೆ ಮಾತು ಕೊಟ್ಟೆ.
ಮನ್ಮಥ, ನಿನ್ನಂತವನೇ ಬೇಕು ಅಂತ ಆಯ್ಕೆ ಮಾಡುವುದಕ್ಕೆ ಬಲವಾದ ಕಾರಣ ಇದು.
ಓ ಹ್ಮ್
ಕೆಲವರೆಲ್ಲ ಬರ್ತಾರೆ, ನಮ್ಮದಿಂತದ್ದು ಇಷ್ಟು ಅಲ್ಲ, ನಮ್ಮ ವ್ಯಾಪ್ತಿಯಿಂದ ಹೊರಗೆ ಏನಾದರೂ ತಪ್ಪುಂಟೋ ಸರಿ ಮಾಡಬೇಕಾದದ್ದು ಯಾವುದನ್ನು ಅದಕ್ಕೆ ಇಳಿದು ಅವರಿಗೆ ಹೇಳಿ ಅದನ್ನೆಲ್ಲ ಸರಿ ಮಾಡಬೇಕು.
ಹಾ ಹಾ ಅದಲ್ಲ ಅದಲ್ಲ. ಹಾ ಹಾ ಹ್ಮ್
ಈಗ ಎಲ್ಲ ರೂಪುರೇಷೆ ಆಯ್ತು.
ಹೌದು.
ಆದರೆ ಕಾರ್ಯಕ್ರಮ ಕಳೆಗಟ್ಟಬೇಕು ಅಂತಾದ್ರೆ ಆ ಕಾರ್ಯಕ್ರಮದಲ್ಲಿ ಚೆನ್ನಾದಂತಹ ವಿವಿಧ ಕಲೆಗಳು ಪ್ರತ್ಯುತ್ಪನ್ನಗೊಳ್ಳಬೇಕು ಅಂತಾದ್ರೆ, ಸಂಪನ್ನಗೊಳ್ಳಬೇಕು ಅಂತಾದ್ರೆ ಕಲಾವಿದರು ಮಾತ್ರ ಇದ್ರೆ ಸಾಕ, ಕಲಾವಿದೆಯರೂ ಬೇಕು, ಅಪ್ಸರೆಯರು, ನಾಟ್ಯಗಾರ್ತಿಯರು.
ಹ್ಮ್ ಹಾ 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 ಸೌಂದರ್ಯವೂ ಬೇಕು. ಸಾಕಾಗುದಿಲ್ಲ, ಬೇಗ ಬೇಕು. ಹಾ ಹ್ಮ್
ಇತ್ತೀಚೆಗೆಲ್ಲ ನಾಟ್ಯ ಇಲ್ಲದೆ ಇರುವ ಕಾರ್ಯಕ್ರಮವೇ ಕಾರ್ಯಕ್ರಮ ಅಲ್ಲ.
ಅಲ್ಲ ಅಲ್ಲ.
ಯಾವ ಕಾರ್ಯಕ್ರಮದಲ್ಲೂ ಒಂದು ನಾಟ್ಯ ವೈವಿಧ್ಯ ಎನ್ನುವುದು ಬೇಕೇ ಬೇಕಾಗ್ತದೆ.
ಹಾ ಹೌದು. ಹಾ ಹಾ
ಆದದ್ದರಿಂದ ನಮ್ಮ ಅಪ್ಸರೆಯನ್ನೆಲ್ಲ ಹೇಳಿದ್ದೇನೆ, ಸ್ವಲ್ಪ ಬರ್ಲಿ ನೋಡು ಅಪ್ಸರೆಯರು.
ಹೌದಾ? ಬರ್ಬೋದು.
ಹೇಳಿ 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 ಹೇಳಿ.